ಶ್ರೀನಿವಾಸ್ ಅವರು ರಾಜನಕುಂಟ ಪಂಚಾಯತಿ ನೂತನ ಅಧ್ಯಕ್ಷ ಆಗಿದ್ದಾರೆ. ನೀವು ಅವರೆಲ್ಲ ಸಂಗಡಿಗರು, ಸ್ನೇಹಿತರು. ಈ ಸಂದರ್ಭದಲ್ಲಿ ಏನಕ್ಕೆ ಇಷ್ಟಪಡ್ತೀರಾ?
ಖುಷಿ ಆಗುತ್ತೆ ಸರ್, ಯಾಕೆಂದರೆ ಅವಳು ಅವತ್ತಿನ ಕಾರ್ಯಕರ್ತರಾಗಿ ಸಂಘಟನೆ ನಡೆಸಿದಾಳೆ, ತುಂಬ ಚೆನ್ನಾಗಿ ನೋಡ್ಕೊತಾಳೆ, ಭೇದ ಭಾವ ಇಲ್ಲದೆ ಪ್ರೀತಿಸ್ತಾಳೆ ಜನಕ್ಕೋಸ್ಕರ. ಅದಕ್ಕಾಗಿ ಅವಳು ಆಗಿರೋದು ನಮ್ಗೆ ಖುಷಿ. ಅವಳಿಗೆ ಮನೋಭಾವ ಅಂದರೆ ಅವಳಲ್ಲಿ ಚೆನ್ನಾಗಿದೆ ಮನೋಭಾವ. ಯಾಕಂದರೆ ಎಲ್ಲನೂ ಭಾವಿಸೋದು ರೀತಿ, ಬಾಡಿಗೆ ಮನೆ ಆ ಮನೆ ಅಂತ ಏನು ಆ ಥರ ನೋಡ್ಕೊಳ್ಳದೆ ಚೆನ್ನಾಗಿ ಭಾವಿಸೋದ್ರಿಂದ, ಭೇದ ಭಾವ ಮಾಡೋದ್ರಿಂದ ಅವಳು ಅಧ್ಯಕ್ಷರಾಗಿ ತುಂಬ ಖುಷಿಯಾಗಿದೆ. ನಮ್ಮ ಫ್ರೆಂಡ್ಸ್ಗೆಲ್ಲ ತುಂಬ ಆನಂದ, ನಾವೇ ಆದಷ್ಟು ಸಂತೋಷ ಪಡ್ತಾ ಇದ್ದೀವಿ ಸರ್.
ನಿಮ್ಮ ಹೆಸರು?
ಕಮಲಾಕ್ಷಿ ಅಂತ.
ಆ, ಭವಾನಿ ಅವ್ರನ್ನ ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದೀನಿ. ಅವ್ರು ಅವಾಗಿಂದನೂ ಬಿಜೆಪಿಯಲ್ಲೇ ಸೇರ್ಕೊಂಡಿದ್ದು. ಅವ್ರಿಗೆ ಇವತ್ತು ಈ ಅಧ್ಯಕ್ಷರ ಸ್ಥಾನ ಕೊಟ್ಟಿರೋದಕ್ಕೆ ನಾನು ಫಸ್ಟು ವಿಶ್ವನಾಥ್ ಸರ್ಗೆ ನಮಸ್ತೆ ಹೇಳ್ತೀನಿ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಸಹ ಹೇಳ್ತೀನಿ. ಭವಾನಿ ಅವರು ಯಾವತ್ತೂ ಅಂದ್ರೆ ಬಡವರ ಪರವಾಗಿ ನಿಂತ್ಕೊಂಡಿದ್ದು. ಅವ್ರಿಗೆ ಸರ್ಗೂ ಮತ್ತೆ ನಮಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಅದಕ್ಕೆ ಇವತ್ತು ವಿಶ್ವನಾಥ್ ಸರ್ ಅವ್ರಿಗೆ ಒಳ್ಳೆ ಆ, ಒಂದು ಸ್ಥಾನ ಕೊಟ್ಟಿರೋದಕ್ಕೆ ನಾನು ಅವ್ರಿಗೆ ತುಂಬ ಹೃದಯದಿಂದ ಧನ್ಯವಾದನ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ಆರ್ತಿ ಮಂಜುನಾಥ್.
ನನ್ನ ಹೆಸರು ಶಿವಮ್ಮ ಅಶ್ವಥ್ ನಾರಾಯಣ ರೆಡ್ಡಿ ಅಂತ. ಅವರು ಅಧ್ಯಕ್ಷರಾದಕ್ಕೆ ತುಂಬ ಖುಷಿ ಆಗಿದೆ ನಮಗೆಲ್ಲ. ಫ್ರೆಂಡ್ ಫ್ರೆಂಡು ಅಲ್ಲ, ಆ ಥರ ಅಧ್ಯಕ್ಷರು ಅಲ್ಲ, ಆ ಥರ ಇದೆ. ಫುಲ್ ಎಂಜಾಯ್ ಆಗಿದ್ದೀವಿ. ಧನ್ಯವಾದಗಳು.
ಅದು ನಮಗೆ ತುಂಬ ಖುಷಿ ಇದೆ. ಯಾಕಂದರೆ ನಾವು ಅವಳು ತುಂಬ ವರ್ಷದಿಂದ ತುಂಬ close friends. B J P ಪರವಾಗಿ ನಾವು ಅವಳು ನಾವು ನಮ್ಮ ಮಹಿಳಾ ಸಂಘಟನೆಯಿಂದ ಬೇಕಾದಷ್ಟು ನಾವು ಅವ್ರಿಗೆ ವಿಶ್ವನಾಥ್ ಮತ್ತು ವಾಣ ವಿಶ್ವನಾಥ್ ಅವ್ರಿಗೆ ಅವ್ರಿಗೆಲ್ಲ ತುಂಬ ಇದ್ರವಾಗಿ ಮಾಡಿಕೊಟ್ಟಿರೋದಕ್ಕೆ ಇವಳಿಗೆ ಈ ಸಲ ಅವಿ ಅಧ್ಯಕ್ಷರು ಕೊಟ್ಟಿರೋದಕ್ಕೆ ವಾಣಿ ವಿಶ್ವನಾಥ್ ಅವ್ರಿಗೆ ನಮ್ಮ ಅಭಿನಂದನೆಗಳನ್ನ ತಿಳಿಸ್ತೀನಿ.
ಏ ಇದೆ ಇದೆ ಒಳಗಡೆ ಇಟ್ಟಿದ್ದೀವಿ.
ಮತ್ತೆ ನನ್ನ ಫ್ರೆಂಡ್ಗೆ ಈ ಸಲ ಒಂದು ಅಧ್ಯಕ್ಷ ಸ್ಥಾನ ಕೊಟ್ಟಿರೋದಕ್ಕೆ ನಮಗೆಲ್ಲ ಖುಷಿ ಇದೆ. ಅವಳಿಗೂ ಧನ್ಯವಾದ.
ನಿಮ್ಮ ಹೆಸರು?
ದೇವಿಕಾ ಅಂತ.